ಬೇಗಮ್ಮ ಮಾಂಡ್ರೇಕರ್ ಇವರಿಗೆ ವೈಯಕ್ತಿಕವಾಗಿ ಮತ್ತು ನಮ್ಮ ಶಾಲಾ ಶಿಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಕೊಡ್ತೇನೆ. ಅದೇ ರೀತಿಯಾಗಿ ಗ್ರಾಮ ಸಂಪನ್ಮೂಲ ವ್ಯಕ್ತಿಯಾಗಿ ಮಾರುತ ಸಂತಾನ್ ಕಿತ್ತೂರ್ ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ ಕೊಡ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬ ಗ್ರಾಮ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿರುವಂತಹ ಅಶ್ವಿನಿ ಕೇಸರ್ಕರ್ ಇವರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ ಕೊಡ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಆಗಮಿಸಿರುವ ಇಲ್ಲಿ ಉಪಸ್ಥಿತರಿರುವಂಥ ನನ್ನ ಶಿಕ್ಷಕರ ಬಳಗ ಕೂಡ ಇಲ್ಲಿದೆ. ಹಿರಿಯ ಗುರುಗಳಾದಂಥ ಉದಯನಾಥ್ ಸರ್ ಅವರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ ಕೊಡ್ತೇನೆ. ಅದೇ ರೀತಿಯಾಗಿ ರೇಣುಕಾ ಕಮ್ಮಾರ್ ಟೀಚರ್ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಕೊಡ್ತೇನೆ. ಅದೇ ರೀತಿಯಾಗಿ ಜಯಶ್ರೀ ಟೀಚರ್ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಕೊಡ್ತೇನೆ. ಇಲ್ಲಿ ಇನ್ನೂ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಶಿಕ್ಷಕ ಗುರುಗಳು ಮತ್ತು ಗುರುಮಾತೆಯರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಕೋರುತ್ತಾ ನನ್ನ ಸ್ವಾಗತ ಮಾತನ್ನು ಮುಗಿಸ್ತೇನೆ. ಮತ್ತೇನು ಹೇಳ್ಬೇಕು? ಓಕೆ.
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಸಮಗ್ರ ಶಿಕ್ಷಣ ಯೋಜನೆ ಸಾಮಾಜಿಕ ಪರಿಶೋಧನೆಗೆ ಸಂಬಂಧಪಟ್ಟಂತೆ ನಾವು ಆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಇವರ ವತಿಯಿಂದ ನಾವು ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಸದರಿ ಈ ಸಾಮಾಜಿಕ ಪರಿಶೋಧನೆಯಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಎಚ್ ಜ ಟಿ ಜಯಪ್ಪ ಸರ್ ಅವರೇ ಹಾಗೂ ಅದೇ ರೀತಿಯಾಗಿ ಉಪಸ್ಥಿತಿರುವಂತಹ ಎಲ್ಲ ಆ, ಹಿರಿಯ ಶಿಕ್ಷಕರ ವರ್ಗದವರೇ ಹಾಗೂ ಎಲ್ಲ ಶಿಕ್ಷಕರ ವರ್ಗದವರೇ ಹಾಗೂ ನಮ್ಮ ಸಾಮಾಜಿಕ ಪರಿಶೋಧನಾ ಸಿಬ್ಬಂದಿ ವರ್ಗದವರೇ, ನಾವು ಸರ್ಕಾರದ ಪ್ರಕಾರ ಆ, ಅಂದ್- ಅಂದ್ರೆ ಕಳೆದ ಬಾರಿ ನಾವು ಈ ಶಾಲೆಯಲ್ಲಿ ಆ, ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ನಡೆಸಿದ್ದೇವೆ. ಈ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಆ, ಸರ್ಕಾರದ ಒಂದು ಆದೇಶ ಏನಿದೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ನಮ್ಮ ರಾಜ್ಯದಲ್ಲಿರುವ ಎಲ್ಲಾ ಶಾಲೆಗಳಿಗೂ ಕೂಡ ಸಾಮಾಜಿಕ ಪರಿಶೋಧನೆ ನಡೆಸಿ ಸರ್ಕಾರಕ್ಕೆ ವರದಿ ಪ- ಸಲ್ಲಿಸುವ ನಿಟ್ಟಿನಲ್ಲಿ ನಾವು ಗ- ಕಳೆದ ಬಾರಿ ನಲವತ್ತು ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಈ ಬಾರಿ ಮತ್ತೆ ನಲವತ್ತು ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಅಂದ್ರೆ ನಮ್ದು ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಆ, ಏನು ಸರ್ಕಾರದಿಂದ ಕಾಮಗಾರಿಗಳು ಅನುಷ್ಠಾನವಾಗಿರ್ತವೆ, ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ನಾವು ಆ, ಅಂದ್ರೆ ಕಾಮಗಾರಿಗಳು ಅನುಷ್ಠಾನ ಆಗಿದಾವಿಲ್ಲ, ಮತ್ತೆ ಜನರಿಗೆ ಉಪಯೋಗ ಆಗಿದೆ ಇಲ್ಲ, ಮತ್ತೆ ಅದರಲ್ಲಿ ಜನರು ಎಷ್ಟು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಮತ್ತೆ ಆ, ಸರ್ಕಾರದಿಂದ ಏನು ಅನುದಾನ ಬಂದಿರ್ತದೆ ಅದು ಜನರಿಗೆ ಉಪಯೋಗ ಆಗಿದೆ ಇಲ್ಲ, ಮತ್ತೆ ಅದರ ಸದ್ಬಳಕೆ ಆಗಿದೆ ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡಿ ಅದು ಜನರಿಂದನೇ ಒಂದು ವರದಿಯನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಸಲ್ಲಿಸುವುದಾಗಿದೆ. ಆ ಕಾರಣಕ್ಕಾಗಿ ಇಷ್ಟು ದಿನ ಇದು ಕೇವಲ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಮಾತ್ರ ಸೀಮಿತವಾಗಿತ್ತು. ಈಗ ಇದು ಶಿಕ್ಷಣ ಇಲಾಖೆಯಲ್ಲೂ ಕೂಡ ಈಗ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪಿ ಎಂ ಪೋಷಣ್ ಯೋಜನೆ ಇದೆಯಲ್ಲ, ಈ ಯೋಜನೆಗೂ ಕೂಡ ಸಾಮಾಜಿಕ ಪರಿಶೋಧನೆ ಮಾಡುವ ನಿಟ್ಟಿನಲ್ಲಿ ಆ, ನಾವು ಆ, ಇ- ಆ, ಬಂದಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ಒಂದು ಶಾಲೆಗೆ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳು ಇದಾ ಸರ್ಕಾರ ಏನೇನು ಕೊಟ್ಟಿದೆ ಅದು ಸಮರ್ಪಕವಾಗಿ ಇದೆ ಇಲ್ಲ ಅಂತ ನೋಡುವಂಥದ್ದು. ಈಗ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರು ಇದ್ದಾರೆ ಇಲ್ಲ ನೋಡೋದು, ಅಂದ್ರೆ ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ಏನೇನು ಮೂಲಭೂತ ಸೌಕರ್ಯಗಳು ಆ, ಈಗ ನಿಮ್ಮ ಶಿಕ್ಷಣ ಇಲಾಖೆಯಿಂದ ಬರ್ತ ಬಂದಿರ್ತದೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತಿ ವತಿಯಿಂದನೂ ಸಾಕಷ್ಟು ಯೋಜನೆಗಳು ಆ, ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನ ಮಾಡಿರ್ತಾರೆ. ಆ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗಿದೆ ಇಲ್ಲ ಮತ್ತು ಉಪಯೋಗ ಆಗ್ತಾ ಇದೆ ಇಲ್ಲ, ಅದು ಜನರಿಂದಲೇ ಮಾಹಿತಿ ತಿಳ್ಕೊಂಡು ನಾವು ಕಳಿಸ್ಬೇಕಾಗ್ತದೆ. ಅದೇ ರೀತಿಯಾಗಿ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಅನುದಾನಗಳು ಬಂದಿದ್ದಾವೆ. ಮತ್ತೆ ಶಿಕ್ಷಣದ ಗುಣಮಟ್ಟ ಹೇಗಿದೆ ಅಂದ್ರೆ ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆಯಲ್ಲಿ ಈಗ ಈಗಂತೂ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳ ಸಂಖ್ಯೆ ದಾಖಲಾತಿ ಕಡಿಮೆ ಆಗ್ತಾ ಇದೆ. ಅಂದ್ರೆ ಇಷ್ಟೊಂದು ಸೌಲಭ್ಯಗಳಿದ್ರೂ ಕೂಡ ಅದು ಯಾವ ಕಾರಣಕ್ಕಾಗಿ ಈ ರೀತಿ ಆಗ್ತಾ ಇದೆ ಅನ್ನೋದನ್ನ ಪ್ರತಿಯೊಂದು ಆ, ವಿಷಯ- ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ನೂರ ಮೂವತ್ನಾಲ್ಕುಗಳ ಪ್ರಶ್ನಾವಳಿಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನಾವಳಿಗಳಲ್ಲಿ ಏನೇನಿದೆ ಅಂತ ಹೇಳಿದ್ರೆ, ನಾವು ಸಮುದಾಯದ ಭೇಟಿನೂ ಮಾಡ್ಬೇಕಾಗ್ತದೆ. ಅಂದ್ರೆ ಸಮುದಾಯಕ್ಕೂ ಕೇಳಬೇಕು, ಅಂದ್ರೆ ಶಾಲೆ ಎಷ್ಟು ಗಂಟೆಗೆ ಪ್ರಾರಂಭ ಆಗ್ತದೆ, ಮತ್ತೆ ಶಿ- ಶಿಕ್ಷಕರು ಎಷ್ಟು ಗಂಟೆಗೆ ಬರ್ತಾರೆ, ಅಥವಾ ತಡವಾಗಿ ಬರ್ತಾರಾ ಅಥವಾ ಲೇಟಾಗಿ ಬೇಗ ಶಾಲೆ ಬಿಟ್ಟ ತಕ್ಷಣ ಹೋಗ್ತಾರೆ ಅನ್ನೋದು ಪ್ರತಿಯೊಂದು ವಿಷಯ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಆಮೇಲೆ ಇತರ ಆಮೇಲೆ ಪ್ರಕಾರವಾಗಿ ನಮ್ಮ ಪ್ರಶ್ನೆಗಳನ್ನು ಅಂದ್ರೆ ಅನುಷ್ಠಾನ ಹೊರತುಪಡಿಸಿ ಇತರೆ ವ್ಯಕ್ತಿಯ ಸಾಮಾಜಿಕ ಸ್ಥಾನ ವಹಿಸಿ ಏನು ಸಾರ್ವಜನಿಕರಿಂದ ಆ, ಬಂದ್ರೆ ಅದು ಯಾವುದೇ ಇದಕ್ಕೆ ಒಳಗಾಗದೆ, ಆ, ತಾರತಮ್ಯ ಇಲ್ಲದೆ ಸಮಾನ ಅದಕ್ಕೆ ಒಂದು ನ್ಯಾಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಇದಕ್ಕೆ ಒಬ್ಬ ಪ್ರತ್ಯೇಕ ನೋಡಲ್ ಅಧಿಕಾರಿಯನ್ನೇ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಹಾಗಾಗಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ಹೇಳಿದ್ರೆ ಆ, ನಿಮ್ದೆಲ್ಲ ಸಹಕಾರನು ತುಂಬಾ ಮುಖ್ಯವಾಗಿದೆ. ಆ ಆ ಕಾರಣಕ್ಕಾಗಿ ಆ, ಇದರಲ್ಲಿ ನಾವು ಏನೇನು ಕೇಳಿದ್ದೇವೆ ಡಾಕ್ಯುಮೆಂಟ್ಸ್ ಅನ್ನೋದು ಆ ಯೋಜನೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಒಂದು ವರ್ಷಕ್ಕೆ ಕೇಳ್ತಾ ಇದ್ದೇವೆ ನಾವು, ಏನು ಕ್ಯಾಶ್ ಬುಕ್ ಇದೆ, ಪಾಸ್ಬುಕ್ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಏನು ಆ ವಹಿಗಳಿದ್ದಾವೆ, ಅದನ್ನು ನಿರ್ವಹಣೆ ಮಾಡಿದ್ದಾರೆ ಇಲ್ಲ ಅನ್ನೋದು ಪ್ರತಿಯೊಂದನ್ನು ಕೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕೇಳಿದ ಮಾಹಿತಿಯನ್ನು ನೀವು ಕೊಟ್ಟರೆ ಅದೇ ತರ ಬರ್ಕೊಳ್ತೇವೆ. ಏನಾದರೂ ನ್ಯೂನತೆಗಳಿದ್ರೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೂ ಕೂಡ ಅವಕಾಶವನ್ನು ಕೊಡ್ತೇವೆ, ಅದನ್ನು ಸರಿಪಡಿಸ್ಕೊಳ್ಳಿ. ಆ, ಎಲ್ಲರೂ ಒಟ್ಟಾಗಿ ಒಂದೇ ಮಾತು ಏನೇನು ಹೇಳೋದಂತ ಹೇಳಿದ್ರೆ, ಆ, ಏನು ಸರ್ಕಾರ ನಮ್ಗೆ ಕಳಿಸಿದೆ ಅದರ ಪ್ರಕಾರವಾಗಿ ಎಲ್ಲರೂ ಒಟ್ಟಾಗಿ ಏನೇ ನ್ಯೂನತೆಗಳಿದ್ರು ಕೂಡ ಸರಿಪಡಿಸಿಕೊಂಡು ಸರ್ಕಾರಕ್ಕೆ ಒಂದು ಉತ್ತಮ ರೀತಿಯಲ್ಲಿ ನಾವು ವರದಿಯನ್ನು ಸಲ್ಲಿಸುವ, ಮತ್ತೆ ಅಂಥದ್ದು ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ಅದನ್ನು ಇಲ್ಲೇ ನಾವು ಸರಿಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ತಪ್ಪಾಗದಂತೆ ಕ್ರಮ ವಹಿಸಲಿಕ್ಕೆ ನಿಮ್ದೆಲ್ಲ ಸಹಕಾರ ಬೇಕಂತ ಹೇಳಿ ನಾನು ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಒಂದು ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ನಿಮ್ಗೆ ಏನು ಕೊರತೆ ಇದ್ರು ಅದು ಕೂಡ ಬರೀರಿ, ಅಥವಾ ಏನು ಉತ್ತಮ ಅಂಶಗಳಿದಾವೆ ಅದು ಕೂಡ ಬರೀರಿ. ಆಮೇಲೆ ಮಕ್ಕಳಿಗೆ ಸಂದರ್ಶನಕ್ಕೆ ಸಂಬಂಧಪಟ್ಟಂತೆ ಒಂದು ಫಾರ್ಮೇಟ್ ಎಷ್ಟು ಮಾಡಿದ್ರಿ? ಎಲ್ಲ ಟೀಚರ್ಸಿಗೂ ಹತ್ತತ್ತು ಕೊಟ್ಟಿದ್ದಾರೆ. ಅಂದ್ರೆ ಐದರಿಂದ ಆರನೇ ಕ್ಲಾ ಏಳನೇ ಕ್ಲಾಸ್ವರೆಗೆ ಅವರು ಆ ಮಕ್ಕಳಿಗೆ ಆ, ಅಲ್ಲಿ ಫಾರ್ಮೇಟ್ ಇದೆ, ಅದರಲ್ಲಿ ಅವ್ರ ಹೆಸರು ಮತ್ತೆ ಸೈನ್ ಬರಿಬೇಕು. ಆಮೇಲೆ ಒಂಚೂರು ನೀವು ಓದಿ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಫಾರ್ಮೇಟ್ ನಲ್ಲಿ ಏನಿದೆ ಅಂತ ಹೇಳಿ. ಅವ್ರಿಗೆ ಸರಿ ಅನಿಸಿದ್ದನ್ನು ಹೌದು ಅನ್ಲಿಕ್ಕೆ ಹೇಳ್ರಿ, ಇಲ್ಲ ಆಗಿದ್ದನ್ನು ಇಲ್ಲ ಅಂತ ಹೇಳಿ ಟಿಕ್ ಹಾಕ್ಲಿಕ್ಕೆ ಹೇಳಿ. ಆ ಮಕ್ಕಳಿಂದ ಪ್ರಿಂಟ್ ಮಾಡಿ ಕೊಡ್ರಿ ಫಾರ್ಮೇಟ್ ಅನ್ನು. ಶಿಕ್ಷಕರಿಗೆ ಸಂಬಂಧಪಟ್ಟಿದ್ದು ನೀವೇ ಮಾಡ್ರಿ. ಸಮುದಾಯಕ್ಕೆ ಅಂತ ಹೇಳಿದ್ರೆ ನಾವು ಊರಿನಲ್ಲಿ ಭೇಟಿ ಮಾಡ್ಲಿಕ್ಕೆ ಹೋಗ್ತೇವೆ. ಆ ನಾವು ಹೋಗ್ಬೇಕಾದ್ರೆ ಎರಡು ಜನ ಮಕ್ಕಳಿಗೆ ಕಳಿಸ್ಕೊಡ್ರಿ ನಮ್ಮ ಜೊತೆ.
ನಮ್ಗೆ ಕಂಪ್ಲೀಟ್ ಆದ್ರೆ ಕೊಟ್ಬಿಡ್ಬೋದಾ?
ಏನಾಗಿಲ್ಲ
ಸಂದರ್ಶನ
ಹಾ, ಕೊಟ್ಬಿಡಿ.
ತಗೊಳ್ಳಿ.
ನೀವು ಸ್ವಲ್ಪ ಸಾಯಂಕಾಲವರೆಗೆ ಕೊಟ್ರೆ ನಮ್ಗೆ ರಿಪೋರ್ಟ್ ನಲ್ಲಿ ಸೇರಿಸ್ಕೊಳ್ಳಿಕ್ ಆಗ್ತದೆ ಕೆಲವೊಂದು ಅಂಶಗಳನ್ನು.
ನೀವು ಆನ್ಲೈನ್ ಐತಿ, ಆನ್ಲೈನ್ ಆನ್ಲೈನ್ ಬೇಕಾ? ಆನ್ಲೈನ್
ಆನ್ಲೈನ್ ಕನ್ನಡ
ಆನ್ಲೈನ್
ಬರೀರಿ
ಮತ್ತೆ ಇಂಗ್ಲೀಷ್.
ಎಲ್ಲ ಸೈನ್ ಮಾಡಿದೆ
ಎಷ್ಟು ಕ್ಲಾಸಿಗೆ? ಒಂದು ಒಂದೊಂದು ಕ್ಲಾಸಿಗೆ
ಹಾ, ಹತ್ತತ್ತು ಕೊಟ್ಟಿದ್ದಾರೆ.
ಮಕ್ಕಳು ನಿಮ್ಗೆ ಕೊಡ್ತಾರೆ ಮೇಡಮ್, ಕೊಡ್ತಾರೆ, ಹತ್ತತ್ತು ಕೊಡ್ತಾರೆ.
ಐದು, ಆರು, ಏಳು ಉಳಿದ್ರೆ ನಾಲ್ಕು ಮಾಡ್ತೀನಿ. ಹತ್ತತ್ತಿದೆ ಮೇಡಮ್, ಡಿವೈಡ್ ಮಾಡಿದ್ದೀನಿ.
ಹತ್ತತ್ತು ಕೊಡ್ತಾರೆ
ಹಾಂ, ಡಿವೈಡ್ ಮಾಡಿ
ಮಾಡಿದ್ರಲ್ಲ
ಅದರಲ್ಲಿ ಹಾಕಿದ್ದೀನಿ. ಅದರಲ್ಲಿ
ಮೇಡಮ್. ಅದೇ ಕನ್ನಡಕ್ಕೆ ಹತ್ತು, ಇಂಗ್ಲೀಷ್
ಕನ್ನಡ ಹತ್ತು, ಇಂಗ್ಲೀಷ್ ಹತ್ತು ಹಿಂಗೆ ಮಾಡಿ.
ಹತ್ತತ್ತು ಇದೆ.